ಇದು ಸಹ ಸೋಲಾಗಿಲ್ಲ.
ನಾನ್ ಸೋಲ್ಸಿಲ್ಲಪ್ಪ, ಜನ ಜನ ಸೋಲ್ಸ, ನಾನ್ ಸೋಲ್ಸಕ್ ಸಾಧ್ಯ ಇಲ್ಲ,
ಅಲ್ಲ, ನೀವು ಸೋಲ್ಸಿದ್ ನಿಮ್ಮ ವಿರುದ್ಧ ಅಲ್ಲ, ನಿಮ್ಮ ವಿರುದ್ಧ ಸೋತಿದ್ರು ಒಂದೇ. ನಾನು ನೀವು ಸೋತಿದ್ರೆ ಏನಿಲ್ಲ, ನಿಮ್ಮ ವಿರುದ್ಧ ಸೋತಿದ್ರು ಅಲ್ಲ, ನಿಮ್ಮ ವಿರುದ್ಧ ಸೋತಿದ್ರು, ಈಗ ಚನ್ನಪಟ್ಟಣದಲ್ಲಿ ಸೋತಿದ್ದಾರೆ.
ನಾನ್ ಸೋಲ್ಸಕ್ಕೂ ಆಗಲ್ಲ. ನಾನೇನು ಜನ ಜನ ತೀರ್ಪನ್ನು ಕೊಟ್ಟರು, ಜನ ಗೆಲುವು ಸೋಲು ಕೊಡೋರು ಜನ, ನಾನಲ್ಲ, ಅವರಲ್ಲ. ಅವರು ಏನೂ ಮಾಡೋಕ್ಕಾಗಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ. ಜನ ತೀರ್ಪು ಏನು ಕೊಡ್ತಾರೋ ಅದಕ್ಕೆ ತಲೆ ಬಾಗ್ಬೇಕು. ಜನ ತೀರ್ಪು ಕೊಟ್ಟಿದ್ದಾರೆ, ಜಿಲ್ಲೆ ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ ಕೆಲಸಗಳು ಮಾಡಲಿ ಅಂತ ಹೇಳಿ ಜನ ಒಂದು ಒಳ್ಳೆ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ, ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ನಾನು ವಿಶೇಷವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ, ಕಾರ್ಯಕರ್ತ ಬಂಧುಗಳಿಗೆ, ನನ್ನ ತಾಯಂದಿರಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ತೇನೆ.
ಕಾಂಗ್ರೆಸ್ ಗೆಲುವಿಗೆ ಕಾರಣ ಏನಂತ ಅನ್ಸುತ್ತೆ ಚನ್ನಪಟ್ಟಣದಲ್ಲಿ ನಮ್ಮ ಪ್ರಕಾರ?
ಕಾಂಗ್ರೆಸ್ ಪಕ್ಷ ಇವತ್ತು ಕೊಡ್ತಾ ಇರುವಂತಹ ಕಾರ್ಯಕ್ರಮಗಳು ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ. ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಪ್ರಾಮಾಣಿಕವಾದಂಥ ಒಬ್ಬ ಪಾರದರ್ಶಕವಾದಂಥ ಮುಖ್ಯಮಂತ್ರಿ, ಒಬ್ಬ ಉಪಮುಖ್ಯಮಂತ್ರಿ ಇಬ್ಬರು ಕೂಡ ಬಹಳ ಚೆನ್ನಾಗಿ ಇಡೀ ರಾಜ್ಯಕ್ಕೆ ಒಳ್ಳೆ ಕೆಲಸಗಳನ್ನ ಕೊಡ್ತಾ ಇದ್ದಾರೆ, ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ನಮಗೆ ಗೆಲುವು ಅಂತ ನಾನು ಹೇಳ್ತೀನಿ.
ನಿಖಿಲ್ ಸೋಲ್ಗೆ ಏನ್ ಕಾರಣ ಅಂದ್ರೆ? ಅಲ್ಲ, ಗೆಲುವಿಗೆ ಕಾರಣ ಕೊಟ್ಟರೆ ನಿಖಿಲ್ ಸೋಲಿಗೆ ಏನ್ ಕಾರಣ ಅಂತ?
ನೋಡಿ, ಏನೇ ಆಗ್ಲಿ ಸರ್, ರಾಜಕಾರಣದಲ್ಲಿ ನಮ್ಮದೇ ಆದಂತ ಏನಾದ್ರೂ ಒಂದು ಸೇವೆ ಅಂತ ಇರ್ಬೇಕು. ಸುಮ್ ಸುಮ್ಮನೆ ಬಂದು ನಾವೆಲ್ಲರೂ ಎಲೆಕ್ಷನ್ ನಿಂತ್ಕೊಬಿಡ್ತೀವಿ, ನಾವು ಗೆದ್ದು ಬಿಡ್ತೀವಿ ಅನ್ನೋದು ಸುಳ್ಳು. ಈಗಿನ ಕಾಲದಲ್ಲಿ ಏನಾದ್ರೂ ಒಂದು ಅಳಿಲು ಸೇವೆ ಇರಬೇಕು, ಬರಬೇಕು. ಒಂದೆರಡು ವರ್ಷ ಮೂರು ವರ್ಷ ನಿಷ್ಠೆಯಾಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಏನಾದ್ರೂ ಕೆಲಸ ಸೇವೆ ಒಂದಷ್ಟು ಮಾಡಿದ್ರೆ ಜನ ಅದಕ್ಕೆ ಒಪ್ಕೊಳ್ತಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.